ಪ್ರಾಯೋಜಕರು ಕೇವ ಆಯುರ್ವೇದ.
ಒಳ್ಳೆಯ ಜನರು ಹೆಚ್ಚು ಕಷ್ಟವನ್ನು ಏಕೆ ಎದುರಿಸುತ್ತಾರೆ? ಇದರ ಉತ್ತರವನ್ನು ದೇವರಾದ ಶ್ರೀಕೃಷ್ಣ ಶ್ರೀಮದ್ ಭಗವದ್ಗೀತೆಯಲ್ಲಿ ಬಹಳ ಸ್ಪಷ್ಟವಾಗಿ ನೀಡಿದ್ದಾರೆ. ತಪ್ಪದೇ ನೋಡಿ. ಒಂದು ದಿನ ಶ್ರೀಕೃಷ್ಣ ಮತ್ತು ಅರ್ಜುನ ಮಾತುಕತೆ ಮಾಡುತ್ತಾ ಅರಮನೆಯಿಂದ ದೂರ ಹೊರಟರು. ಮಾರ್ಗ ಮಧ್ಯೆ ಅವರು ಒಬ್ಬ ಬಡ ಬ್ರಾಹ್ಮಣನನ್ನು ಬೇಡಿಕೆ ಮಾಡುತ್ತಿರುವುದನ್ನು ನೋಡಿದರು. ಅರ್ಜುನನಿಗೆ ಆ ಬ್ರಾಹ್ಮಣನ ಮೇಲೆ ದಯೆ ಬಂತು. ಆದ್ದರಿಂದ ಅವನು ಆತನಿಗೆ ಚಿನ್ನದ ನಾಣ್ಯಗಳಿರುವ ಒಂದು ಚೀಲವನ್ನು ಕೊಟ್ಟನು. ಬ್ರಾಹ್ಮಣನು ತುಂಬ ಸಂತೋಷಪಟ್ಟು ಆ ಚೀಲವನ್ನು ತೆಗೆದುಕೊಂಡು ಮನೆಗೆ ಹೊರಟನು. ಕಾಡಿನ ದಾರಿಯಲ್ಲಿ ಆತನಿಗೆ ಒಬ್ಬ ಕಳ್ಳ ಸಿಕ್ಕನು. ಕಳ್ಳನು ಆತನ ಚಿಲ್ಲರೆ ಕಳ್ಳತನ ಮಾಡಿಬಿಟ್ಟನು. ಬ್ರಾಹ್ಮಣನು ತುಂಬಾ ನಿರಾಶನಾದನು. ನನ್ನ ಭಾಗ್ಯವೇ ಕೆಟ್ಟಿದೆ ಎಂದು ಹೇಳುತ್ತಾ ಮತ್ತು ತನ್ನ ದುರಭಾಗ್ಯವನ್ನು ಶಪಿಸುತ್ತಾ ಬ್ರಾಹ್ಮಣನು ಮತ್ತೆ ಬೇಡಿಕೆ ಮಾಡಲು ಬಂದನು. ಮುಂದಿನ ದಿನ ಅರ್ಜುನ ಮತ್ತು ಕೃಷ್ಣ ಆ ಮಾರ್ಗದ ಮೂಲಕ ಹಾದು ಹೋಗುತ್ತಿದ್ದರು. ಅವರು ಮತ್ತೆ ಆ ಬ್ರಾಹ್ಮಣನನ್ನು ಬೇಡಿಕೆ ಮಾಡುತ್ತಿರುವುದನ್ನು ನೋಡಿದರು. ಅವರು ನಡೆದ ಘಟನೆಯನ್ನು ಆಲಿಸಿದರು. ಅರ್ಜುನನು ಮತ್ತೆ ಆತನ ಮೇಲೆ ದಯೆ ತೋರಿ ಅವನಿಗೆ ಒಂದು ದೊಡ್ಡ ವಜ್ರ ಕೊಟ್ಟನು. ಬ್ರಾಹ್ಮಣನು ಮನೆಗೆ ಬಂದು ಆ ವಜ್ರವನ್ನು ಉಪಯೋಗಿಸದಿದ್ದ ಒಂದು ಹಳೆಯ ಮಡಿಕೆಯಲ್ಲಿ ಇಟ್ಟನು ಮತ್ತು ನಿದ್ದೆ ಮಾಡಲು ಹೋದನು. ಮುಂದಿನ ದಿನ ಬ್ರಾಹ್ಮಣನ ಎದ್ದಿಲ್ಲದ ಮುಂಚೆ ಅವನ ಹೆಂಡತಿ ನೀರು ತರಲು ನದಿಗೆ ಹೋದಳು. ನೀರು ತುಂಬಿಸುತ್ತಿರುವಾಗ ಅವಳ ಕೈಯಿಂದ ಮಡಿಕೆ ಸೋರಿ ಬಿದ್ದು ಒಡೆದಿತು. ಬ್ರಾಹ್ಮಣನ ಹೆಂಡತಿಗೆ ನೆನಪಿಗೆ ಬಂದಿತು, ಮನೆಯಲ್ಲೊಂದು ಹಳೆಯ ಮಡಿಕೆ ಇರುವುದು, ಅದರಲ್ಲಿಯೇ ನೀರು ತುಂಬಿಸಿಕೊಳ್ಳಬಹುದು ಎಂದು. ಅವಳು ಮನೆಗೆ ಬಂದಳು ಮತ್ತು ಹಳೆಯ ಮಡಿಕೆಯಲ್ಲಿ ನೀರು ತುಂಬಿಕೊಂಡು ಹೊರಟಳು. ನದಿಯಲ್ಲಿ ಮಡಿಕೆಯನ್ನು ತಳವಿದ್ದಾಗ ಆ ಮಡಿಕೆ ಕೈಯಿಂದ ನಿಸ್ಸರಣೆಯಾಗಿ ನೀರಿನಲ್ಲಿ ಹಾರಿಹೋಯಿತು. ಅವಳು ಮನೆಗೆ ಬಂದಾಗ ಬ್ರಾಹ್ಮಣನು ಮನೆಯಲ್ಲೆಲ್ಲ ಏನನ್ನೋ ಹುಡುಕುತ್ತಿರುವಂತೆ ತೋಚಿತು. ಬ್ರಾಹ್ಮಣನು ತನ್ನ ಹೆಂಡತಿಯ ಕೈಯಲ್ಲಿ ಆ ಮಡಿಕೆಯನ್ನು ಕಂಡು ಅದರೊಳಗೆ ನೀರು ತುಂಬಿರುವುದನ್ನು ನೋಡಿ ಏನಾಗಿದೆ ಎಂದು ಅರಿತುಕೊಂಡನು. ಹತಾಶ ನಿರಾಶ ಬ್ರಾಹ್ಮಣನು ಮತ್ತೆ ದಿನ ಬೇಡಿಕೆ ಮಾಡಲು ಹೋದನು. ಅರ್ಥಾತ್ ಆ ದಿನ ಅರ್ಜುನ ಮತ್ತು ಕೃಷ್ಣ ಎಲ್ಲಿಂದಲೋ ಹಿಂದಿರುಗುತ್ತಿದ್ದರು. ಅವರ ಗಮನ ಮತ್ತೆ ಆ ಬ್ರಾಹ್ಮಣನ ಕಡೆಗೆ ಹೋಗಿತು. ಅವರು ಆತನ ಬಳಿಗೆ ಬಂದರು. ನಿಮಗೆ ಈಗ ಮತ್ತೆ ಬೇಡಿಕೆ ಮಾಡಬೇಕಾದ ಅಗತ್ಯ ಏಕೆ ಬಂದಿದೆ ಎಂದು ಪ್ರಶ್ನಿಸಿದರು. ಬ್ರಾಹ್ಮಣನು ತನ್ನ ದುರಾದೃಷ್ಟದ ಕಥೆಯನ್ನು ಹೇಳಿದನು. ಆತನ ಕಥೆಯನ್ನು ಕೇಳಿ ಅರ್ಜುನನು ಶ್ರೀಕೃಷ್ಣನಿಗೆ, ಈ ವ್ಯಕ್ತಿಯ ವಿಧಿಯಲ್ಲಿ ಸುಖ ಸಮೃದ್ಧಿಯೇ ಇಲ್ಲ ಎಂದು ಹೇಳಿದರು. ನಾನು ಮತ್ತಷ್ಟು ಅವನ ಸಹಾಯ ಮಾಡಲು ಸಾಧ್ಯವಿಲ್ಲ ಎಂದು ಹೇಳಿದನು. ಶ್ರೀಕೃಷ್ಣನು ಹೇಳಿದರು, ಇಲ್ಲ ಎಂದರು. ಅವರು ಬ್ರಾಹ್ಮಣನಿಗೆ ಎರಡು ಪೈಸೆಗಳನ್ನು ಕೊಟ್ಟರು. ಬ್ರಾಹ್ಮಣನು ಆ ಪೈಸೆಗಳನ್ನು ತೆಗೆದುಕೊಂಡು ಮನೆಗೆ ಹೋದನು. ಬ್ರಾಹ್ಮಣನ ಹೊರಟ ನಂತರ ಅರ್ಜುನನು ಕೇಳಿದ, ನನ್ನ ಚಿನ್ನದ ನಾಣ್ಯಗಳು ಮತ್ತು ವಜ್ರವನ್ನು ಕೊಟ್ಟ ನಂತರವೂ ಅವನ ಸಹಾಯವಾಗಲಿಲ್ಲ. ಆದರೆ ನಿಮ್ಮ ಕೊಟ್ಟ ಎರಡು ಪೈಸೆಗಳಿಂದ ಏನಾಗಬಹುದು? ಶ್ರೀಕೃಷ್ಣನು ನಕ್ಕರು ಮತ್ತು ಹೇಳಿದರು, ನೋಡಿ ಏನಾಗುತ್ತದೆ ಎಂದು. ಬ್ರಾಹ್ಮಣನು ತನ್ನ ಭಾಗ್ಯವನ್ನು ಶಪಿಸುತ್ತಾ ಮನೆಗೆ ಹೋಗುತ್ತಿದ್ದ. ದಾರಿಯಲ್ಲಿ ಅವನು ಕೆಲವೇ ಮೀನುಗಾರರನ್ನು ನೋಡಿದರು.
ಅವರು ಒಂದು ಹೊಸ ದೊಡ್ಡ ಮೀನು ಹಿಡಿದಿದ್ದರು. ಆ ಮೀನು ಜಾಲದಲ್ಲಿ ಗುದ್ದುತ್ತಾ ಬಿಡಿಸಿಕೊಳ್ಳಲು ಪ್ರಯತ್ನಿಸುತ್ತಿತ್ತು. ಬ್ರಾಹ್ಮಣನು ಮೀನಿನ ಸ್ಥಿತಿಯನ್ನು ನೋಡಿ ದಯೆ ಪಟ್ಟುಕೊಂಡನು. ಈ ಎರಡು ಪೈಸೆಯಿಂದ ನನ್ನ ಏನು ಲಾಭ ಎಂದು ಆಲೋಚಿಸಿ ಆ ಮೀನನ್ನು ಬಿಡಿಸಬೇಕು ಎಂದು ನಿರ್ಧರಿಸಿದನು. ಬ್ರಾಹ್ಮಣನು ಆ ಮೀನನ್ನು ಕೊಂಡು ಅದನ್ನು ಮತ್ತೆ ನದಿಯಲ್ಲಿ ಬಿಟ್ಟನು. ನದಿಯಲ್ಲಿ ಬಿಡುವ ಮುಂಚೆ ಅವನು ನೋಡಿದ ಮೀನಿನ ಬಾಯಲ್ಲಿ ಏನೋ ದೊಡ್ಡ ವಸ್ತು ಅಟ್ಟಿಕೊಂಡಿತ್ತು. ಅದರ ಕಾರಣದಿಂದ ಅದು ಉಸಿರಾಡಲು ಕಷ್ಟಪಟ್ಟುಕೊಂಡಿತ್ತು. ಬಾಯನ್ನು ತೆರೆಯಿಸಿ ನೋಡಿದಾಗ ಅದೇ ದೊಡ್ಡ ವಜ್ರ ಹೊರಬಂತು. ಬ್ರಾಹ್ಮಣನು ವಜ್ರವನ್ನು ಕಂಡು ಸಂತೋಷದಿಂದ ನಡುಗಿದನು. ನೋಡಿ, ನನಗೆ ಕೊನೆಗೂ ಸಿಕ್ಕಿತು ಎಂದು ಹೇಳುತ್ತಾ ಆತನಿಗೆ ಚಿನ್ನದ ನಾಣ್ಯಗಳನ್ನು ಕದ್ದಿದ್ದ ಕಳ್ಳನನ್ನು ಕಂಡನು. ಬ್ರಾಹ್ಮಣನ ಕೂಗನ್ನು ಕೇಳಿ ಕಳ್ಳನು ಹೆದರಿ ಹೋದನು. ಅವನು ಬ್ರಾಹ್ಮಣನನ್ನು ತಕ್ಷಣ ಗುರುತಿಸಿ ಇವನೇ ಆ ವ್ಯಕ್ತಿ ಎಂದು ತಿಳಿದುಕೊಂಡನು. ಬ್ರಾಹ್ಮಣನ ಚೀಲರಗಳ ಅಳಿಕೆ ಕೇಳಿ ಬ್ರಾಹ್ಮಣನು ನನ್ನನ್ನು ಗುರುತಿಸಿಕೊಂಡಿರುವನು ಎಂದು ಭಾವಿಸಿ ಬ್ರಾಹ್ಮಣನ ಕಾಲುಗಳನ್ನು ಹಿಡಿದು, ನನ್ನನ್ನು ಕ್ಷಮಿಸಿ, ನಿಮ್ಮ ಚಿನ್ನದ ನಾಣ್ಯಗಳನ್ನು ತೆಗೆದುಕೊಂಡಿರಿ, ದಯವಿಟ್ಟು ನನಗೆ ರಾಜನಿಂದ ಶಿಕ್ಷೆಯನ್ನು ನೀಡಬೇಡಿ ಎಂದು ಕೋರಿದನು. ಬ್ರಾಹ್ಮಣನು ಎಲ್ಲವನ್ನೂ ತಿಳಿದುಕೊಂಡು ನಿನ್ನನ್ನು ಕ್ಷಮಿಸಿದೆ ಎಂದು ಹೇಳಿ ತನ್ನ ಚೀಲವನ್ನು ತೆಗೆದುಕೊಂಡು ತನ್ನ ಮನೆಗೆ ಹೋದನು. ದಿನ ಬ್ರಾಹ್ಮಣನು ಸಕಾಲಕ್ಕೆ ಅರ್ಜುನನ ಬಳಿ ಹೋದನು. ಸತ್ಯವನ್ನು ವಿವರಿಸಿ ಆತನಿಗೆ ಧನ್ಯವಾದಗಳನ್ನು ತಿಳಿಸಿ ಮನೆಗೆ ಹೋದನು. ಆತನ ಹೊರಟ ನಂತರ ಅರ್ಜುನನು ಶ್ರೀಕೃಷ್ಣನನ್ನು ಕೇಳಿದ, ಪ್ರಭು, ಇದು ಏನಾದ್ದು ಅದ್ಭುತ. ನನ್ನ ಚಿನ್ನದ ನಾಣ್ಯಗಳು ಮತ್ತು ವಜ್ರ ಅವನ ಸಹಾಯವಾಗಲಿಲ್ಲ. ಆದರೆ ನಿಮ್ಮ ಕೊಟ್ಟ ಎರಡು ಪೈಸೆಗಳು ಅದ್ಭುತ ಮಾಡಿವೆ. ಇದಕ್ಕೆ ಕಾರಣವೇನು? ಶ್ರೀಕೃಷ್ಣನು ಅರ್ಜುನನನ್ನು ಮುಟ್ಟಿಕೊಂಡು, ಇದು ಸೃಷ್ಟಿಯ ನಿಯಮ. ಅವನ ಬಳಿ ಬಹಳಷ್ಟು ಚಿನ್ನದ ನಾಣ್ಯಗಳು ಮತ್ತು ವಜ್ರಗಳಿದ್ದಾಗ ಅವನು ತನ್ನ ಅಗತ್ಯಗಳ ಬಗ್ಗೆ ಮಾತ್ರ ಯೋಚಿಸುತ್ತಿದ್ದನು. ಆದರೆ ಅವನ ಬಳಿ ಕೇವಲ ಎರಡು ಪೈಸೆಗಳಿದ್ದಾಗ ಅವನು ಆ ಮೀನನ್ನು ಬಿಡಿಸಲು ಕೊಟ್ಟಿದ್ದ. ಆದ್ದರಿಂದ ಆ ಬ್ರಾಹ್ಮಣನ ಅಗತ್ಯದ ಜವಾಬ್ದಾರಿಯನ್ನು ನಾನು ತೆಗೆದುಕೊಂಡಿದ್ದೇನೆ. ಅರ್ಜುನ, ಸತ್ಯವೂ ಇದೆ. ನೀವು ಯಾಕಾದರೂ ಬೇರೆ ಯಾರೋ ವ್ಯಕ್ತಿಯ ದುಃಖದ ಬಗ್ಗೆ ಕಾಳಜಿ ವಹಿಸಿದಾಗ ಅಥವಾ ನಿಮ್ಮ ಸ್ವಂತ ಅಗತ್ಯಗಳ ಹೊರತಾಗಿ ಬೇರೆ ಯಾರೋ ವ್ಯಕ್ತಿಯ ಅಗತ್ಯಗಳಿಗೆ ಕಾಳಜಿ ತೋರಿದಾಗ ನೀವು ದೇವರ ಕೆಲಸದಲ್ಲಿ ಸಹಕರಿಸುತ್ತಿದ್ದೀರಿ. ನಿಮ್ಮ ಅಗತ್ಯಗಳನ್ನು ದೇವರೇ ಪೂರೈಸುತ್ತಾರೆ. ಓಂ ನಮೋ ಭಗವತಿ ವಾಸುದೇವಾಯ ನಮಃ. ನಿಮಗೆ ಇಷ್ಟವಾಯಿತೆಂದರೆ ಚಾನೆಲ್ಗೆ ಲೈಕ್, ಶೇರ್ ಮತ್ತು ಸಬ್ಸ್ಕ್ರೈಬ್ ಮಾಡಿ.